ಹಾಯ್ ಎಲ್ರಿಗೂ ನಮಸ್ತೆ, welcome back to my channel ಅಂತ ಹೇಳ್ತಾ ninnajothe nannakathe ಸೀರಿಯಲಲ್ಲಿ ಏನಾಗುತ್ತೆ ಅಂತ ಅಂದ್ಬಿಟ್ಟು ನೋಡೋಣ. ಇವತ್ತಿಂದು ಇಂಟ್ರೆಸ್ಟಿಂಗ್ ಆಗಿರುವಂಥ episode ಅಂತಲೇ ಹೇಳ್ಬೋದು. ಇವತ್ತೇನಾಗುತ್ತೆ, ಅಪೇಕ್ಷಾ ಮತ್ತು ಗೇಮ್ ಪ್ಲ್ಯಾನ್ ಮತ್ತು ಇನ್ನೊಂದು ಗೇಮ್ ಪ್ಲ್ಯಾನ್ ಮಾಡ್ತಾಳೆ. ಕಳೆದ ಸಂಚಿಕೆಯಲ್ಲಿ ತುಂಬ ಒಂದೆರಡು ಮೂರು ಗೇಮ್ ಆಡಿಸಿದ್ಲು. ಸೊ ಇವಾಗ ಏನಂತ ಅಂದರೆ, ಕಣ್ಣಿಗೆ ಬಟ್ಟೆ ಕಟ್ಬಿಟ್ಟು ಭೂಮಿ ಹಣೆಗೆ ಕುಂಕುಮ ಇಡಬೇಕು ಅಂದ್ಬಿಟ್ಟು ಅಜಿತ್ಗೆ ಹೇಳ್ತಾಳೆ. ಅಜಿತ್ ಏನು ಮಾಡ್ತಾನೆ, ಅದನ್ನು ಹೆಂಗೆ ಇಡೋಕ್ಕೆ ಸಾಧ್ಯ ಅಂತ ಅಂದ್ಬಿಟ್ಟು ಅಜಿತ್ ಕೇಳ್ತಾನೆ. ಅದಕ್ಕೆ ಅಪೇಕ್ಷೆ ಹೇಳ್ತಾಳೆ, ಹೇಗಿಡ್ತೀಯಾ ಅಂತ ಅಂದ್ಬಿಟ್ಟು ನೋಡು, ಆದರೆ ನಾನು ನಿನ್ನ ನಿಜವಾಗ್ಲೂ ಪ್ರೀತಿ ಇತ್ತು ಅಂತ ಅಂದರೆ ಅದು ಹಾಗೆ ಆಗುತ್ತೆ. ನೀನು ಕಣ್ಣಿಗೆ ಬಟ್ಟೆ ಕಟ್ತೀವಿ, ನೀನು ನಮ್ಮ ಇಷ್ಟು ಜನದ ಮಧ್ಯದಲ್ಲಿ ಎಲ್ಲೋ ಒಂದು ಕಡೆ ಭೂಮಿ ಇರ್ತಾಳೆ, ಅವಳಿಗೆ ಹೋಗ್ಬಿಟ್ಟು ನೀನು ಹಣೆ ಕುಂಕುಮ ಇಡಬೇಕು, ಆವಾಗ ನಿಮ್ಮಿಬ್ರದ್ದು ಪ್ರೀತಿ ನಿಜ ಅಂತ ನಾವು ಒಪ್ಕೊತೀವಿ ಅಂತ ಹೇಳ್ತಾನೆ. ಸರಿ, ಅಜಿತ್ ಏನು ಮಾಡ್ತಾನೆ, ಬಣ್ಣ ಬಟ್ಟೆ ಕಟ್ಕೊಂಡು ಭೂಮಿನ ಹುಡ್ಕಕ್ಕೆ ಶುರು ಮಾಡ್ತಾನೆ. ಅಷ್ಟರಲ್ಲಿ ಏನಾಗೋಗುತ್ತೆ, ಅವಳು ಭೂಮಿ ಹತ್ರ ಹೋಗೋ ಅಷ್ಟರಲ್ಲಿ ಕರೆಕ್ಟಾಗಿ ಪಕ್ಕದಲ್ಲಿದ್ದಂಥ ತಮಸ್ಯನ ನಮಸ್ಯನ ಅವನೇನು ಅವಳೇನು ಮಾಡ್ತಾಳೆ, ಅಪೇಕ್ಷೆ ತಳ್ಳಿಬಿಡ್ತಾಳೆ. ಭೂಮಿ ಆ ಕಡೆಗೆ ಕರ್ಕೊಂಡು ತಮಸ್ಯನ ಈ ಕಡೆಗೆ ತಳ್ತಾಳೆ. ಆವಾಗ ಅವನೇನು ಮಾಡ್ತಾನೆ ಅಂತಂದರೆ, ಅವಳಿಗೆ ಹಣೆಗೆ ಕುಂಕುಮ ಇಡೋಕೆ ಹೋಗ್ತಾನೆ. ಅದನ್ನೆಲ್ಲ ನೋಡಿದಂಥ ಅಲ್ಲಿರೋರು ತುಂಬಾ ಗಾಬರಿ ಆಗ್ತಾರೆ, ಅಯ್ಯೋ ಇಟ್ಬಿಡ್ತಾನೇನೋ ಅಂದ್ಬ ಅಂದ್ಬಿಟ್ಟು. ಅಷ್ಟರಲ್ಲಿ ಅವನೇನು ಮಾಡ್ತಾನೆ, ಮತ್ತೆ ಕೈ ಬೇರೆ ಕಡೆಗೆ ತೊಗೊಂಡು ಭೂಮಿ ಹಣೆಗೇ ಕುಂಕುಮ ಇಡ್ತಾನೆ. ಅದನ್ನು ನೋಡಿದಂತಹ ಅಪೇಕ್ಷಾ ಗಾಬರಿ ಆಗ್ತಾಳೆ, ಅಯ್ಯೋ ನಿಜವಾಗ್ಲೂ ಇಟ್ಟೇ ಬಿಟ್ನಲ್ಲ ಅಂತ ಅಂದ್ಬಿಟ್ಟು. ಬಟ್ ಅವಳು ಉದ್ದೇಶ ಇದ್ದಿದ್ದು ಭೂಮಿ ಹಣೆಗೆ ಕುಂಕುಮ ಇಡಬಾರ್ದು, ಬೇರೆ ಇನ್ನೊಬ್ಳ ಹಣೆಗೆ ಇಡಬೇಕು ಅಂತ ಅಂದ್ಬಿಟ್ಟು. ಅಷ್ಟರಲ್ಲಿ ಅವ್ರ ಅಮ್ಮ ಎಲ್ಲ ಬಂದ್ಬಿಟ್ಟು ಬೈಯೋಕ್ಕೆ ಶುರು ಮಾಡ್ತಾರೆ. ಅವನು ಕಣ್ಣಲ್ಲಿ ಕಟ್ಟಿರೋ ಬಟ್ಟೆ ತೆಗೆದ್ಬಿಟ್ಟು ನೋಡ್ತಾನೆ, ಭೂಮಿ ಹಣೆಗೆ ಕುಂಕುಮ ಇಟ್ಟಿರೋದ್ರಿಂದ ಭೂಮಿ ಮತ್ತು ಅಜಿತು ಎಲ್ಲರೂ ಖುಷಿ ಪಡ್ತಾ ಇರ್ತಾರೆ, ಎಲ್ಲರೂ ಕ್ಲ್ಯಾಪ್ಸ್ ಮಾಡ್ತಾರೆ. ಅಷ್ಟರಲ್ಲಿ ಅಜಿತ್ ಅವರ ಅಮ್ಮ ಬಂದ್ಬಿಟ್ಟು ಅಪೇಕ್ಷಾಗೆ ಬೈಯೋಕ್ಕೆ ಶುರು ಮಾಡ್ತಾರೆ. ಅಪ್ಪು, ನೀನೇನು ಆಟ ಆಡ್ತಾ ಇದೆಯಾ, ಏನು ಅಂದ್ಕೊಂಬಿಟ್ಟಿದ್ಯಾ, ಈ ಥರ ಎಲ್ಲ ತರಲೆ ತರಲೆ ಗೇಮ್ಸ್ ಎಲ್ಲ ನೀನು ಪ್ಲ್ಯಾನ್ ಮಾಡಿ ಮಾಡಿದ್ಯಾ ಅಂತ ಅಂದ್ಬಿಟ್ಟು ತುಂಬ ಕೋಪದಲ್ಲಿ ಮಾತಾಡ್ತಾರೆ. ಸೊ ಅಜಿತ್ ಏನು ಮಾಡ್ತಾನೆ, ಅಯ್ಯೋ ಮಮ್ಮಿ ಯಾಕೆ ಅಷ್ಟೊಂದು ಕೋಪ ಮಾಡ್ಕೊತಾ ಇದ್ದೀರಾ, ಇರಲಿ ಬಿಡಿ ಪರವಾಗಿಲ್ಲ, ಏನೋ ತಮಾಷೆಗೆ ಮಾಡಿರೋ ಅಂಥದ್ದಲ್ವ, ಏನು ತೊಂದರೆ ಇಲ್ಲ, ನಾನು ಭೂಮಿ ಹಣೆಗೆ ಅಲ್ವಾ ಕುಂಕುಮ ಇಟ್ಟಿದ್ದು ಅಂತ ಅಂದ್ಬಿಟ್ಟು ಹ್ಯಾಪಿ ಎಂಡಿಂಗ್ ಕೊಡೋಣ ಅಂದ್ಬಿಟ್ಟು ಅಲ್ಲೇ ಅಕ್ಕ ಪಕ್ಕ ನೋಡ್ತಾ ಇರ್ಬೇಕಾದ್ರೆ ಅಪೇಕ್ಷೆ ಕೇಕ್ ಕೂಡ ರೆಡಿ ಮಾಡಿರ್ತಾಳೆ. ಕೇಕ್ ತೊಗೊಂಬಂದ್ಬಿಟ್ಟು ಟೇಬಲ್ ಮೇಲೆ ಇಟ್ಬಿಟ್ಟು ಕೇಕ್ ಕಟ್ ಮಾಡೋಣ, ಎಲ್ಲರೂ ಖುಷಿಯಾಗಿರೋ ಟೈಮಲ್ಲಿ ಯಾಕೆ ಸುಮ್ಮನೆ ಕೋಪ ಬೈಗಳ ಜಗಳಗಳು ಅಂತ ಹೇಳ್ಬಿಟ್ಟು ಅಜಿತೆ ಏನು ಮಾಡ್ತಾನೆ, ಟೇ ಟೇಬಲ್ ಅರೇಂಜ್ ಮಾಡಿಬಿಟ್ಟು ಅವರು ಮನೆ ಕೆಲಸದವ್ರಿಗೆ ಹೇಳ್ತಾನೆ ಕೇಕ್ ತೊಗೊಂಬನ್ನಿ ಅಂತ ಅಂದ್ಬಿಟ್ಟು. ಕೇಕ್ ತೊಗೊಂಬಂದ್ಬಿಟ್ಟು ಅಜಿತು ಮತ್ತು ಭೂಮಿ ಇಬ್ಬರೂ ಅದು ಕ್ಯಾಂಡಲ್ ಹಚ್ಬಿಟ್ಟು ಸೆಲೆಬ್ರೇಷನ್ ಶುರುವಾಗುತ್ತೆ. ಸೊ ಅಪೇಕ್ಷೆಗೆ ಸಿಕ್ಕಾಬಟ್ಟೆ ಕೋಪ ಬರ್ತಾ ಇರುತ್ತೆ, ಎಲ್ಲ ನಾನು ಏನು ಪ್ಲ್ಯಾನ್ ಮಾಡಿದ್ರು ಎಲ್ಲ ಉಲ್ಟಾ ಆಗ್ತಾ ಇದೆ ಅಂತ ಅಂದ್ಬಿಟ್ಟು ಎಲ್ಲರೂ ಖುಷಿ ಖುಷಿಯಿಂದ ಸೆಲೆಬ್ರೇಷನ್ ಶುರು ಮಾಡ್ತಾರೆ. ಇಬ್ಬರೂ ಭೂಮಿ ಮತ್ತು ಅಜಿತ್ ಇಬ್ಬರೂ ಕೇಕ್ ಕಟ್ ಮಾಡೋಕ್ಕೆ ಕ್ಯಾಂಡಲ್ ಹಚ್ಬಿಟ್ಟು ಕೇಕ್ ಕಟ್ ಮಾಡೋಕ್ಕೆ ಶುರು ಮಾಡ್ತಾರೆ. ಎಲ್ಲರೂ ಖುಷಿಯಿಂದ ಅಲ್ಲೇ ಇದ್ದಂಥ ಎಲ್ಲರೂ ಖುಷಿಯಿಂದ ನೋಡ್ತಾರೆ. ಖುಷಿಯಿಂದ ನೋಡಿಬಿಟ್ಟು ಕ್ಲ್ಯಾಪ್ ಹಾಕ್ಬಿಟ್ಟು ಸೆಲೆಬ್ರೇಷನ್ ಮಾಡ್ತಾರೆ. ಮತ್ತು ಒಬ್ರಿಗೊಬ್ರು ಕೇಕ್ ತಿನ್ನಿಸ್ಕೊತಾರೆ. ಸೊ ಇದಾದಮೇಲೆ ನೆಕ್ಸ್ಟು ಸೆಲೆಬ್ರೇಷನ್ ಎಲ್ಲ ಮುಗಿಯುತ್ತೆ, ಎಲ್ಲರೂ ಖುಷಿ ಪಡ್ತಾರೆ. ಖುಷಿಯಿಂದ ಎಲ್ಲರೂ ಮನೆ ಒಳಗೆ ಹೋಗ್ತಾರೆ. ಮನೆ ಒಳಗೆ ಹೋದ ತಕ್ಷಣ ಅಪೇಕ್ಷಾ ಅಂತಲೂ ಫುಲ್ಲು ಕೋಪ ಮಾಡ್ಕೊಂಡಿರ್ತಾಳೆ. ನಾನು ಏನು ಮಾಡಿದ್ರು ಎಲ್ಲ ಎಡವಟ್ಟು ಆಗ್ತಾಯಿದೆ ಅನ್ನೋ ಒಂದು ಮನೋಭಾವದಿಂದ ಇರ್ತಾಳೆ. ಅದ್ರ ಜೊತೆಗೆ ಇವಳು ಇನ್ನೊಬ್ಳು ಅವಳ ಜೊತೆಗಿರ್ತಾಳೆ ನಮಸ್ವಿ ಏನು ಮಾಡ್ತಾಳೆ, ಅವಳು ನೋಡ್ಬಿಟ್ಟು ಸಮಾಧಾನ ಮಾಡೋಕ್ಕೆ ಶುರು ಮಾಡ್ತಾಳೆ. ಅಷ್ಟರಲ್ಲಿ ಅವರ ಅಮ್ಮ ಮತ್ತು ಅವ್ರ ಮಾವ ಎಲ್ಲರೂ ಅವ್ರ ಅತ್ತೆ ಎಲ್ಲರೂ ಬಂದ್ಬಿಟ್ಟು ಅಪೇಕ್ಷೆನ ಅಪೇಕ್ಷೆನ ಬೈಯೋಕ್ಕೆ ಶುರು ಮಾಡ್ತಾರೆ. ಏನು ಮಾಡೋಕ್ಕೆ ಹೊರಟಿದ್ದೆ, ಅಪ್ಪಿತಪ್ಪಿ ಭೂಮಿ ಬದಲು ಆ ನಮಸ್ವಿಗೆ ಏನಾದ್ರೂ ಕುಂಕುಮ ಕುಂಕುಮ ಇಟ್ಬಿಟ್ಟಿದ್ದೀರ, ಏನು ಮಾಡಬೇಕಾಗಿತ್ತು, ಏನಾಗ್ತಿತ್ತು ಗತಿ ಅಂತ ಅಂದ್ಬಿಟ್ಟು ಎಲ್ಲರೂ ಅಪೇಕ್ಷಾ ಕೋಪ ಮಾಡ್ಕೊತಾರೆ, ಎಲ್ಲರೂ ಬೈಯೋಕ್ಕೆ ಶುರು ಮಾಡ್ತಾರೆ. ಆಮೇಲಿಂದನ ನಮಸ್ವಿಗೂ ಕೂಡ ಹೇಳ್ತಾರೆ, ನೀನು ನಿನಗಾದ್ರೂ ಬುದ್ಧಿ ಬೇಡವೇನಮ್ಮ, ಇವಳಿಗಂತೂ ಇರಲಿಲ್ಲ, ನೀನು ನೋಡಿದ್ರೆ ಅವಳಿಗೆ ಸಪೋರ್ಟ್ ಮಾಡಿಕೊಂಡು ಅಲ್ಲೇ ಹೋಗಿ ನಿಂತ್ಕೊಂಡಿದ್ದೆ ಅಂತ ಅಂದ್ಬಿಟ್ಟು ನಮಸ್ ನಮಸ್ವಿಗೂ ಕೂಡ ಬೈತಾರೆ. ಆವಾಗ ಅವಳೇನಂತಾಳೆ, ಇಲ್ಲ ಅದು ಭೂಮಿಗೆ ಏನಾದರೂ ಕುಂಕುಮ ಇಡದೆ ನನಗೆ ನಡಿ ಇಡೋಕ್ಕೆ ಬಂದಿತ್ತು ಅಂತ ಅಂದಿದ್ದರೆ ನಾನು ಖಂಡಿತ ಭೂಮಿನೇ ಕರೆದು ನಿಲ್ಲಿಸ್ತಾ ಇದ್ದೆ, ನನಗೆ ಆ ಥರ ಉದ್ದೇಶ ಇರಲಿಲ್ಲ ಅಂತ ಅಂದ್ಬಿಟ್ಟು ಅಪೇಕ್ಷೆ ಆಸೆ ಇದು ಅಂತ ಅಂದ್ಬಿಟ್ಟು ಹೇಳ್ತಾನೆ. ಅಪೇಕ್ಷಾ ಕೋಪ ಬಂದ್ಬಿಡುತ್ತೆ, ಉಲ್ಟಾ ಹೊಡೆದ್ಬಿಟ್ಲು ಇವಳು ಅಂತ ಅಂದ್ಬಿಟ್ಟು. ಅಷ್ಟರಲ್ಲಿ ಅವಳು ಹೇಳ್ತಾಳೆ, ಇಲ್ಲ ಅಪ್ಪು, ನಾನು ನಮ್ಮೊಳ್ಳೆದಕ್ಕೆ ಎಷ್ಟು ಕೋಪ ಮಾಡ್ಕೊಂಡಿದ್ದಿದ್ರು ಅತ್ತೆ ಎಲ್ಲನ ಅಂತ ಅಂದ್ಬಿಟ್ಟು ನೀನೇ ನೋಡ್ದಲ್ಲ, ಸೊ ಅದಕ್ಕೋಸ್ಕರ ಸಮಾಧಾನ ಆಗಲಿ ಅಂತ ಅಂದ್ಬಿಟ್ಟು ಆ ಥರ ಹೇಳ್ದೆ, ಎಲ್ಲ ಸರಿ ಹೋಯ್ತಲ್ಲ ಬಿಡು ಪರವಾಗಿಲ್ಲ ಅಂದ್ಬಿಟ್ಟು ಅವ್ರಿಗೆ ಅವರೇ ಸಮಾಧಾನ ಮಾಡ್ಕೊಂಡು ಸುಮ್ಮನೆ ಆಗ್ತಾರೆ. ಇನ್ನು ಅಡುಗೆ ಮನೆ ಕಡೆಗೆ ಬಂತು ಅಂದರೆ ಅಜಿತ್ ಅವ್ರ ಅಮ್ಮ ಬಂದ್ಬಿಟ್ಟು ಎಲ್ಲ ಕ್ಲೀನ್ ಮಾಡ್ತಾ ಇರ್ತಾರೆ. ಆ ಕ್ಲೀನ್ ಮಾಡೋದನ್ನ ಭೂಮಿ ನೋಡ್ಬಿಟ್ಟು, ಅಮ್ಮ ನೀವೆಲ್ಲ ಇದೆಲ್ಲ ಏನಕ್ಕೆ ಮಾಡ್ತೀರಾ, ನಾನೇ ಮಾಡ್ತೀನಿ ಅಂತ ಅಂದ್ಬಿಟ್ಟು ಜೊತೆಗೆ ಹೆಲ್ಪ್ ಮಾಡೋಕ್ಕೆ ಬರ್ತಾಳೆ. ಸೊ ಆವಾಗ ಅವರಮ್ಮ ಹೇಳ್ತಾರೆ, ಏ ಇಲ್ಲ ಹೋಗು, ನೀನು ರೆಸ್ಟ್ ಮಾಡು, ನಾನು ಮಾಡ್ತೀನಿ, ಏನು ತೊಂದರೆ ಆಗೋದಿಲ್ಲ ಅಂತ ಅಂದ್ಬಿಟ್ಟು. ಅದಕ್ಕೆ ಅವಳು ಹೇಳ್ತಾಳೆ, ಹೌದಾ ನೀವು ಅಮ್ಮನ ನನಗೆ ಅತ್ತೆನಾ ಅಂತ ಅನಿಸ್ಬಿಡುತ್ತೆ, ಎಷ್ಟು ಮುದ್ದು ಮುದ್ದಾಗಿ ಎಷ್ಟು ಪ್ರೀತಿಯಿಂದ ನೋಡ್ಕೊತೀರ, ಸಖತ್ ಖುಷಿ ಆಗುತ್ತೆ ನನಗೆ ನೀವು ಈ ಥರ ಎಲ್ಲ ಮಾತಾಡ್ಸೋದು ಎಲ್ಲ ನೋಡ್ಕೊಳ್ಳೋದು ನೋಡಿದ್ರೆ ಅಂತ ಅಂದ್ಬಿಟ್ಟು ಅವಳು ಹೇಳ್ತಾಳೆ, ನೀನು ಅಮ್ಮನ ಥರ ಇರೋ ಅತ್ತೆ ಅಂತ ಅನ್ಕೋ, ನಾನು ಯಾವಾಗಲೂ ನಿನ್ನ ಜೊತೆಗಿರ್ತೀನಿ, ನನಗಂತೂ ನಿಂದು ಏನು ಹೇಳು ನೀನು ಮ ಚೆನ್ನಾಗಿರಬೇಕು ಅನ್ನೋದೇ ನನ್ನ ಉದ್ದೇಶ ಅಂತ ಅಂದ್ಬಿಟ್ಟು. ಅಷ್ಟರಲ್ಲಿ ಸತ್ಯ ಬರ್ತಾರೆ. ಅವಳೇನು ಮಾಡ್ತಾಳೆ, ಸತ್ಯಣ್ಣ ಎಲ್ಲಿ ಹೋಗಿದ್ರಿ ನೀವು, ನಿಜವಾಗ್ಲೂ ಅಪೇಕ್ಷಕ ಎಷ್ಟು ಚೆನ್ನಾಗಿ ಸೆಲೆಬ್ರೇಷನ್ ಪ್ಲ್ಯಾನ್ ಮಾಡಿದ್ರು ಗೊತ್ತಾ, ನಾವೆಲ್ಲರೂ ತುಂಬ ಎಂಜಾಯ್ ಮಾಡಿದ್ವಿ, ನೀವು ಮಾತ್ರ ಮಿಸ್ಸಿಂಗು ಅಂತ ಹೇಳ್ತಾಳೆ. ಸೊ ಅದಾದಮೇಲೆ ಅಜಿತ್ ಕೂಡ ಅದೇ ಹೇಳ್ತಾನೆ. ಇನ್ನು ಅಜ್ಜಿ ಕಡೆಗೆ ಬಂತು ಅಂದರೆ ಅಜ್ಜಿ ನಾಳೆ ಕೃಷ್ಣನ ಜನ್ಮಾಷ್ಟಮಿ ಇದೆ ಅಂತ ಅಂದ್ಬಿಟ್ಟು ಕೃಷ್ಣಂದು ವಿಗ್ರಹ ತೆಗೆದು ಅದನ್ನು ನೋಡಿಕೊಂಡು ಮಾತಾಡ್ತಾ ಇರ್ತಾರೆ. ಇದನ್ನು ನೋಡಿದಂತಹ ಅಪೇಕ್ಷೆ ಆಗಿರ್ಬೋದು, ಮತ್ತು ನಮಸ್ವಿ ಆಗಿರ್ಬೋದು, ಅವರ ಅಜಿತ್ ಅವ್ರ ಅಮ್ಮ ಆಗಿರ್ಬೋದು, ಅವ್ರ ಮಾವ ಎಲ್ಲರೂ ಬಂದಿರ್ತಾರೆ. ಇದ್ರದ್ದು ಏನು ವಿಶೇಷ ಅಂತ ಅಂದ್ಬಿಟ್ಟು ನಮಸ್ವಿ ಕೇಳಿದಾಗ ಅಪೇಕ್ಷೆ ಹೇಳ್ತಾಳೆ, ಇದನ್ನು ವರ್ಷಕ್ಕೊಂದ್ಸತಿ ಕೃಷ್ಣನ ಜನ್ಮಾಷ್ಟಮಿ ದಿವಸ ತೆಗಿತೀವಿ, ಅದು ಯಾರು ಮದುವೆ ಆಗಿರಲ್ಲ ಅಥವಾ ಮಕ್ಕಳಾಗಿರೋಲ್ಲ, ಮದುವೆ ಆಗಿರೋದು ಮಕ್ಕಳಾಗಿಲ್ಲದೆ ಇರೋರು ಇದನ್ನು ಪೂಜೆ ಮಾಡಬೇಕು, ತೊಟ್ಲು ತೂಗಬೇಕು, ತೊಟ್ಲಿಗೆ ಇಟ್ಬಿಟ್ಟು ಕೃಷ್ಣನ ತೂಗಬೇಕು. ಅದು ಏನು ಪದ್ಧತಿ ಅಂದರೆ ನೆಕ್ಸ್ಟು ಒಂದು ವರ್ಷದೊಳಗೆ ಮಗು ಆಗುತ್ತೆ, ಇಲ್ಲ ಅಂತಂದರೆ ಮಗು ಆಗೋವರೆಗೂ ಅವ್ರ ಜೊತೆನೇ ಇರುತ್ತೆ ಅಂತ ಅಂದ್ಬಿಟ್ಟು ಅವ್ರ ಬಗ್ಗೆ ಹೇಳ್ತಾ ಇರ್ತಾಳೆ. ಇದನ್ನು ಕೇಳಿಸ್ಕೊಂಡಂತಹ ಅಜಿತ್ ಅವರಮ್ಮ ಹೇಳ್ತಾರೆ, ನಾನು ನೆಕ್ಸ್ಟು ನನ್ನ ಮಗನ ಕೈಲೂ ಮತ್ತು ನನ್ನ ಸೊಸೆ ಕೈಲೂ ಈ ಪೂಜೆ ಮಾಡಿಸ್ಬೇಕು, ಮಾಡಿಸ್ತೀನಿ ಅಂತ ಅಂದ್ಬಿಟ್ಟು ಅಜ್ಜಿ ಇಲ್ಲ ಅವ್ರ ಕೈಲಿ ನಾನೇನು ಮಾಡಿಸಲ್ಲ ಅಂತ ಅಂದ್ಬಿಟ್ಟು ಮುಖ ಸಿಂಡಿಸ್ಕೊಂಡು ಹೇಳ್ತಾ ಇರ್ತಾರೆ. ಅಷ್ಟೊತ್ತಿಗೆ ಅಪೇಕ್ಷೆನೂ ಕೂಡ ಅಯ್ಯೋ ಭಯದಿಂದ ಶಾಕ್ ಆಗ್ತಾಳೆ, ಏನು ಹೇಳ್ತಾ ಇದ್ದಾರೆ ಇವರು, ಅಜಿತ್ ಕೈಲಿ ಮತ್ತು ಭೂಮಿ ಕೈಲಿ ಪೂಜೆ ಮಾಡ್ಸೋದಾ, ಅದೆಲ್ಲ ಆಗೋದಿಲ್ಲ ಅಂತ ಅಂದ್ಬಿಟ್ಟು ಅಜ್ಜಿ ಮತ್ತು ಅಪೇಕ್ಷೆ ಇಬ್ಬರೂ ಕೂಡ ಒಂಥರ ಕೋಪ ಮಾಡ್ಕೊತಾ ಇರ್ತಾರೆ. ಇದನ್ನೆಲ್ಲ ನೋಡಿದಂಥ ಭೂಮಿ ಏನು ಮಾಡ್ತಾಳೆ ಅಲ್ಲ ಏನು ಭೂಮಿಯವ್ರ ಅತ್ತೆ ಏನು ಮಾಡ್ತಾರೆ ಅಂತಂದರೆ, ಇಲ್ಲ ಇಲ್ಲ ಆಗ ಮಾಡಲೇಬೇಕು ಪೂಜೆ ಅಂದ್ಬಿಟ್ಟು ಅವ್ರ ಮಾವ ಮತ್ತು ಭೂಮಿಯವ್ರ ಅತ್ತೆ ಇಬ್ಬರು ಸಪೋರ್ಟ್ ಮಾಡ್ತಾರೆ. ಸೊ ಅದಾದಮೇಲೆ ಎಲ್ಲರೂ ಹಾಲಲ್ಲಿ ಕೂತ್ಕೊಂಡು ಮಾತಾಡಬೇ ಮಾತಾಡ್ತಾ ಇರಬೇಕಾದ್ರೆ ಅಜಿತ್ ಅವ್ರ ಅಮ್ಮ ಬಂದ್ಬಿಟ್ಟು ಭೂಮಿಗೂ ಅಜಿತ್ಗೂ ಹೇಳ್ತಾರೆ, ನಾಳೆ ಕೃಷ್ಣನ ಜನ್ಮಾಷ್ಟಮಿ ಇದೆ, ನೀವೇ ಪೂಜೆ ಮಾಡಬೇಕು, ಇದನ್ನು ಪೂಜೆ ಮಾಡಿದ್ರೆ ನಿಮಗೆ ಬೇಗ ಇಂಥದ್ದೇ ಮುದ್ದಾದ ಕೃಷ್ಣ ಹುಡ್ತಾನೆ ಅಂತ ಅಂದ್ಬಿಟ್ಟು ಇಬ್ಬರು ಹೇಳ್ತಾರೆ. ಅದನ್ನು ಕೇಳಿಸ್ಕೊಂಡಂಥ ಅವರು ಅಯ್ಯೋ ಇದು ಕಾಂಟ್ರಾಕ್ಟ್ ಮದುವೆ, ಇದೆಂಗಾಗುತ್ತೆ, ನನ್ನ ಮಗುಗೆ ಅವಳು ಹೆಂಗೆ ತಾಯಿ ಆಗೋಕ್ಕೆ ಸಾಧ್ಯ ಭೂಮಿ ಅಂತ ಅಂದ್ಬಿಟ್ಟು ಇಬ್ಬರು ಮನಸ್ಸಲ್ಲೇ ಮಾತಾಡ್ಕೊತಾ ಇರ್ತಾರೆ. ಅವರು ಭಯದಿಂದ ಶಾಕಲ್ಲೇ ನೋಡ್ತಾ ಇರ್ತಾರೆ. ಸೊ ಅದಾದಮೇಲೆ ಅವರಮ್ಮ ಹೇಳ್ತಾರೆ, ಇಲ್ಲ ಇದು ನೀವೇ ಮಾಡಬೇಕು, ನಿಮ್ಮ ಕೈಲೇ ಮಾಡಿಸ್ಬೇಕು ಅಂದ್ಬಿಟ್ಟು ಅಜ್ಜಿ ಹತ್ರ ಕಾಡಿ ಬೇಡಿ ನಾನು ಮಾತು ತೊಗೊಂಡಿದ್ದೀನಿ, ಇವಾಗ ಆಗಲ್ಲ ಅಂತಂದರೆ ಹೆಂಗೆ ಅಂತ ಅಂದ್ಬಿಟ್ಟು ಅಜಿತ್ ಅವರಮ್ಮ ಹೇಳ್ತಾರೆ. ಇವರು ಏನು ಮಾಡಬೇಕಂತ ಗೊತ್ತಾಗ್ತಾ ಇರೋದಿಲ್ಲ, ಮುಖ ಮುಖ ನೋಡ್ಕೊತಾ ಇರ್ತಾರೆ. ಇದು ಕಾಂಟ್ರಾಕ್ಟ್ ಮದುವೆ ಅಂತ ಅವ್ರ ಕೈಲಿ ಹೇಳೋಂಗೂ ಇಲ್ಲ ಬಿಡೋಂಗೂ ಇಲ್ಲ, ಈ ಪೂಜೆ ಮಾಡೋದು ಹೇಗೆ ಅಂತ ಅಂದ್ಬಿಟ್ಟು ಯೋಚನೆ ಮಾಡಿಕೊಂಡು ತುಂಬ ಗೊಂದಲದಲ್ಲಿ ಇರ್ತಾರೆ. ಇದನ್ನೆಲ್ಲ ನೋಡಿದಂಥ ಅಜಿತ್ ಅವ್ರ ಅಮ್ಮ ಏನು ಮಾಡ್ತಾರೆ, ಇಲ್ಲ ಇದು ಈ ಪೂಜೆ ನೀವೇ ಮಾಡಬೇಕು, ಸೊ ನಿಮ್ಮಿಂದನೇ ಇದಾಗಲೇಬೇಕು ಅಂದ್ಬಿಟ್ಟು ಹಠ ಮಾಡ್ತಾ ಇರ್ತಾರೆ. ಸೊ ಅಷ್ಟರಲ್ಲಿ ಅವಳು ಭೂಮಿಗೆ ಹೇಳಿ ಏನೋ ಹೇಳೋಕ್ಕೋದ್ರೂ ಅವರಮ್ಮ ಕೇಳೋದಿಲ್ಲ, ಇಲ್ಲ ಇಲ್ಲ ಇದು ನೀವೇ ಮಾಡಬೇಕು ಅಂದ್ಬಿಟ್ಟು ಅಜಿತ್ ಕೂಡ ಏನು ಮಾಡೋದು ಅಂತ ಗೊತ್ತಾಗ್ದಲೆ ಇಬ್ಬರು ಮುಖ ಮುಖ ನೋಡ್ಕೊತಾ ಇರ್ತಾರೆ. ಇದಕ್ಕೆಲ್ಲ ಇದು ತಮಾಷೆ ಮಾಡುವಂಥ ವಿಚಾರನೇ ಅಲ್ಲ, ಇದಕ್ಕೆ ಎಲ್ಲದೂ ಇದಾಗಲೇಬೇಕು ಅಂದ್ಬಿಟ್ಟು ಇವತ್ತಿನ ಸಂಚಿಕೆಯಲ್ಲಿ ಇದು ನಡೆದಂಥದ್ದು. ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ. ಅಲ್ಲಿವರೆಗೂ ಎಲ್ರಿಗೂ ನಮಸ್ತೆ ಅಂತ ಹೇಳ್ತಾ ಇದ್ದೀನಿ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ವಿಡಿಯೋನ ಅಂತ ಹೇಳ್ತಾ ಎಲ್ರಿಗೂ thank you.